ಶಿವಮೊಗ್ಗ ಗ್ರಾಮ ದೇವತೆ ಕೋಟೆ ಮಾರಿಕಾಂಬ ದೇವಿಗೆ ವಿಶೇಷ ಅಲಂಕಾರ ಮಾಡಲಾಯಿತು. ಇನ್ನು ದೇವಿಗೆ ಭಕ್ತರಿಂದ ಕ್ಷೀರಾಭಿಷೇಕ. ಶಿವಮೊಗ್ಗ ಕ್ಷೇತ್ರವಾದ ಮಾರಿಕಾಂಬಾ ದೇವಸ್ಥಾನದಲ್ಲಿ ಕಡೆ ಶ್ರವಣ ಶುಕ್ರವಾರದ ಪ್ರಯುಕ್ತ ಈ ದಿನ ದೇವಿಗೆ ಸರ್ವಾಭರಣ ಭೂಷಿತ ಅಲಂಕಾರ ಮಾಡಿದ್ದು ಮತ್ತು ಸಾಮೂಹಿಕವಾಗಿ ಅಮ್ಮನವರಿಗೆ ಕ್ಷೀರಾಭಿಷೇಕ ಮಾಡಲಾಗಿದೆ. ಭಕ್ತಾದಿಗಳು ಸಂಕಲ್ಪ ಮಾಡಿಕೊಂಡು ತಮ್ಮ ಕೈಯಿಂದ ಕ್ಷೀರಾಭಿಷೇಕ ಮಾಡಿದ್ದಾರೆ. ಈ ಸಮಯದಲ್ಲಿ ಅನೇಕ ಭಕ್ತಾದಿಗಳು ಭಾಗವಹಿಸಿದರು.
अयि गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हेशिति कण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि
जातवेदो ಲಕ್ಷ್ಮೀರ್ಮನಪಗಾಮಿನಿ. ಓಂ
रते
ಶ್ರೀ ಗುರುಭ್ಯೋ ನಮಃ. ಶಿವಮೊಗ್ಗದ ಕ್ಷೇತ್ರವಾದಂತಹ ಶ್ರೀ ಮಾರಿಕಾಂಬ ದೇವಸ್ಥಾನದಲ್ಲಿ ಕಡೆ ಶ್ರಾವಣ ಶುಕ್ರವಾರದ ಪ್ರಯುಕ್ತ ಈ ದಿನ ಸಾಮೂಹಿಕವಾಗಿ ಅಮ್ಮನವರಿಗೆ ಕ್ಷೀರಾಭಿಷೇಕವನ್ನು ವ್ಯವಸ್ಥೆ ಮಾಡಲಾಗಿದೆ. ಭಕ್ತಾದಿಗಳು ಬಂದು ಸಂಕಲ್ಪವನ್ನು ಮಾಡಿಸಿಕೊಂಡು ಆ ತಾಯಿಗೆ ಹಾಲಿನಿಂದ ಅಭಿಷೇಕ, ತಮ್ಮ ಕೈಯಾರೆ ತಾವೇ ಸ್ವತಃ ಹಾಲಿನಿಂದ ಅಭಿಷೇಕವನ್ನು ಮಾಡುವಂತಹ ಕಾರ್ಯಕ್ರಮ. ಜೊತೆಗೆ ಈ ದಿನ ಚತುರ್ದಶಿ ಇರೋದ್ರಿಂದಾಗಿ ದುರ್ಗಾ ಹೋಮವನ್ನು ಕೂಡ ಮಾಡಲಾಗಿದೆ. ಅಮ್ಮನವರಿಗೆ ವಿಶೇಷವಾದಂತಹ ಅಲಂಕಾರವನ್ನು ಕೂಡ ಮಾಡಲಾಗಿದೆ. ಶಿವಮೊಗ್ಗದ ಎಲ್ಲ ಭಕ್ತಾದಿಗಳು ಕೂಡ ಈ ಸಮಯದಲ್ಲಿ ದೇವಸ್ಥಾನಕ್ಕೆ ಆಗಮಿಸಿ ದೇವಿಯ ದರ್ಶನ ಭಾಗ್ಯವನ್ನು ಪಡೆದು ತೀರ್ಥಪ್ರಸಾದ ಸ್ವೀಕರಿಸಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ. ಬಹಳ ವಿಶೇಷವಾದಂತಹ ಕ್ಷೇತ್ರ ಮಾರಿಕಾಂಬ ದೇವಸ್ಥಾನ, ಶಕ್ತಿವರ ಕ್ಷೇತ್ರ ಅಂತ ಹೇಳುವಂಥದ್ದು, ಶಕ್ತಿ ಇರುವಂಥದ್ದು, ವರವೂ ಇರುವಂತಹ ಕ್ಷೇತ್ರ ಎರಡೂ ಕೂಡ ನಮ್ಮ ಮಾರಿಕಾಂಬ ಕ್ಷೇತ್ರ. ಹಾಗಾಗಿ ಎಲ್ಲ ಭಕ್ತಾದಿಗಳು ಬಂದು ಆ ದೇವಿಯ ದರ್ಶನ ಭಾಗ್ಯವನ್ನು ಪಡೆಯಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇವೆ.
ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ.
ಶಿವಮೊಗ್ಗ ನಗರದ ಗ್ರಾಮ ದೇವತೆ ಕೋಟೆ ಶ್ರೀ ಮಾರಿಕಾಂಬ ದೇವಿಯ ಪ್ರಾಂಗಣದಲ್ಲಿ ಶ್ರಾವಣ ಶುಕ್ರವಾರದ ಕೊನೆ ಶುಕ್ರವಾರದಂದು ಇವತ್ತು ಉತ್ಸವ ಮೂರ್ತಿಗೆ ಕ್ಷೀರಾಭಿಷೇಕವನ್ನು ಏರ್ಪಡಿಸಲಾಗಿದೆ. ಬೆಳಗ್ಗೆ 8:30ರಿಂದ ನಿರಂತರವಾಗಿ 1 ಗಂಟೆವರೆಗೂ ಕ್ಷೀರಾಭಿಷೇಕ ಈಗಾಗಲೇ ನಡೆದಿದೆ. ಹಾಗೆ 11:30ರಿಂದ ಪ್ರಸಾದ ಭವನದಲ್ಲಿ ಬಂದಂಥ ಭಕ್ತಾದಿಗಳಿಗೆ ಪ್ರಸಾದವನ್ನು ವಿತರಿಸಲಾಗ್ತಿದೆ. ನಿರಂತರವಾಗಿ ಈ ಕಾರ್ಯದಲ್ಲಿ ಭಕ್ತರು, ಶಿವಮೊಗ್ಗ ನಗರದ ಭಕ್ತರು ಭಾಗವಹಿಸಿ ದೇವಿಗೆ ಹರಕೆಯನ್ನ, ಪೂಜೆಯನ್ನ ಸಲ್ಲಿಸಿ ಕೃತಾರ್ಥರಾಗ್ತಿದ್ದಾರೆ. ಹಾಗೆ ಸಂಜೆ ಅಮ್ಮನವರ ಪ್ರಾಕಾರೋತ್ಸವ ಇದೆ. ಇದರಲ್ಲೂ ಸಹ ಸದ್ಭಕ್ತರು ಬಂದು ಭಾಗವಹಿಸಬೇಕು ಅಂತೇಳಿ ವಿನಂತಿಸ್ಕೊಳ್ತೀವಿ.
ಇವತ್ತು ಶ್ರೀ ಕೋಟೆ ಮಾರಿಕಾಂಬ ಸ್ವಾಮಿ ದೇವಸ್ಥಾನದ ಹಾಲಿನ ಅಭಿಷೇಕ ಮತ್ತು ನಗರದ ದೇವತೆಯಾಗಿರುವ ಮಾರಿಕಾಂಬ ದೇವಿಗೆ ಹೋಮ ಕೂಡ ನಡೀತಾ ಇದೆ. ಇವತ್ತು ಹಾಲಿನ ಅಭಿಷೇಕ ಕೂಡ ಏರ್ಪಡಿಸಿದ್ದಾರೆ ಕಮಿಟಿಯವರು. ಹಾಗಾಗಿ ನಾವೆಲ್ಲ ಇಲ್ಲಿ ಬಂದು ವರ್ಷ ವರ್ಷ ಹಾಲಿನ ಅಭಿಷೇಕ ಮಾಡಿಸ್ತಿದ್ದೀವಿ. ನಿಜವಾಗಿ ಖುಷಿ ಆಗುತ್ತೆ ನಮಗೆ, ಯಾಕಂದರೆ ಇವತ್ತು ಶ್ರಾವಣ ಮಾಸದ ಕಡೆಯ ಶುಕ್ರವಾರ ಆಗಿದ್ದರಿಂದ ನಾವೆಲ್ಲ ಸೇರಿಕೊಂಡು ಇಲ್ಲಿ ಅಭಿಷೇಕ ಮಾಡಿದ್ದೀವಿ. ನಿಜವಾಗಿ ಧನ್ಯವಾದ ಮಾರಿಕಾಂಬ ಕಮಿಟಿಯವರಿಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.